ನಮಗೆ ಎಷ್ಟು ಮನೆಗೆ ಜೋಳ ಬೇಕು, ಅಕ್ಕಿ ಬೇಕು, ಕಾಳು ಬೇಕು, ಇವೆಲ್ಲವನ್ನು ಸರ ಸಾವಯವದೊಳಗೆ ನೀವು ಬೆಳೆದು ಕೊಡ್ರಿ.
ನಾವು ಮೊದಲೇ ದುಡ್ಡು ಕೊಡ್ತೇವೆ ನಿಮಗೆ.
ಹೌದು, ಆದ್ರೆ ಇಷ್ಟು ನಾವು ಎಷ್ಟು ಕೇಳಿರ್ತೇವಲ್ಲ ಅಷ್ಟು ದುಡ್ಡು ತೊಗೊಳ್ರಿ, ಅಷ್ಟು ನಮಗೆ ಕೊಡ್ರಿ ಸರ್. ಇದು ನೂರಕ್ಕೆ ಸಾವಿರ ಸತ್ಯ ಬರ್ತದೆ ಸರ್ ಇದು.
Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಆ, ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಆ, ಸವಣೂರು ತಾಲೂಕಿನ ಕಳಸೂರು ಗ್ರಾಮದಲ್ಲಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಭೀಮಣ್ಣ ಚಿಗರಿ ಅವರು. ಸೊ ಇವರು ಇಲ್ಲಿ ಒಂಬತ್ತು ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಆ, ಇಲ್ಲಿ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಅವರು ಈ ಒಂದು ಒಂಬತ್ತು ಎಕರೆಯಲ್ಲಿ ಯಾವ ಯಾವ ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು. ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಕೃಷಿಯ ಬಗ್ಗೆ ತಿಳಿಸ್ಕೊಡಿ.
ಸರ್ ನಮಸ್ತೆ ಸರ್. ಸರ್ ನಮ್ಮದು ಕಳಸೂರು ಗ್ರಾಮ ಸರ್. ನನ್ನ ಹೆಸರು ಭೀಮಣ್ಣ ಚಿಗ್ರಿ ಅಂತ. ನಾವು ಮೂರು ಜನ ಅಣ್ಣ ತಮ್ಮಂದಿರು. ನಮ್ಮದು ಒಂಬತ್ತು ಎಕರೆ ಜಮೀನು ಸರ್. ಒಂಬತ್ತು ಎಕರೆ ಜಮೀನು ಇದರಲ್ಲಿ ನಾವು ಎರಡು ಸಾವಿರದ ಹತ್ತರಿಂದ ತೋಟಗಾರಿಕೆ ಬೆಳೆನ ಹಾಕ್ಕಂಡು ಬೆಳ್ಕೊಂತ ಬಂದ್ವಿ. ಈಗ ನಮ್ಮಲ್ಲಿ ಒಟ್ಟು ಒಂಬತ್ತು ಎಕರೆದೊಳಗೆ ಎಲ್ಲ ಮಿಶ್ರ ಬೆಳೆ ಇದೆ ಸರ್. ಒಂದು ಸಾವಿರ ಪ್ಯಾರ್ಲೆ ಇದೆ ಒಂಬತ್ತು ಎಕರೆಯಲ್ಲಿ. ನಾಲ್ಕುನೂರು ತೆಂಗಿನ ಗಿಡ ಅದಾವು. ಆಮೇಲೆ ನೂರ ಎಂಬತ್ತು ಚಿಕ್ಕು ಅದಾವು, ಏಳ್ನೂರು ಲಿಂಬು ಸೀಡ್ಲೆಸ್ಸು, ಆಮೇಲೆ ಒಂದು ನೂರು ಬೆಟ್ಟದ ನೆಲ್ಲೆ, ಒಂದು ನೂರು ಗಿಡ ಜಂಬು ನೇರಳೆ, ಮಾವು, ಆಮೇಲೆ ಆರೆಂಜು, ಆಮೇಲೆ ಮೋಸಂಬಿ, ಬೇರೆ ಬೇರೆ ಮತ್ತು ಮಸಾಲೆ ಸಾಂಬಾರು ಬೆಳೆ ಅದಾವು. ಆಮೇಲೆ ಜೊತೆಗೆ ಔಷಧಿ ಸಸ್ಯಗಳದಾವು ಸರ್. ನಮ್ಮದು ಎರಡು ಸಾವಿರದ ಹತ್ತರಿಂದ ಚಾಲೂ ಮಾಡ್ಕೊಂಬಂದ್ವಿ. ನಮ್ಗೆ ಆವಾಗ ವಾರ್ಷಿಕ ನಾವು ಪೇರ್ಲ ನಮಗೆ ಒಂದು ಏನು ಮಾಡಿದ್ವಿ ಸರ್, ನಾವು ತೋಟಗಾರಿಕೆ ಬೆಳೆ ಒಳಗನ ನಾವು ಸ್ಟಾರ್ಟಿಂಗ್ ಪೇರ್ಲ, ಚಿಕ್ಕು, ತೆಂಗು ಇವನ್ನ ಹಾಕ್ಕೊಂಡು ಬಂದ್ವಿ. ಹಾಕಿದ ಜೊತೆಗೆ ನಾವು ನುಗ್ಗಿ ಹಾಕಿದ್ವಿ ಸರ್ ನಾವು ಸೆಂಟ್ರಿನಲ್ಲಿ. ಆಮೇಲೆ ಮೊದಲು ಅದ್ರ ಜೊತೆಗೆ ಸೋಯಾಬೀನು, ಶೇಂಗಾ, ಹೆಸರು, ಅಲಸಂದೆ ಹಿಂಗೆಲ್ಲ ಬೆಳ್ಕೊಂಬಂದ್ವಿ ಸರ್. ಮುಂದೆ ನಮ್ಗೆ ಎರಡು ವರ್ಷಕ್ಕೆ ಪ್ಯಾರ್ಲೆ ಚಾಲೂ ಆಗೋಕ್ಕಿಂತ ಮೊದಲು ನಮ್ಗೆ ಆರು ತಿಂಗಳಿಗೆ ನುಗ್ಗಿ ಚಾಲೂ ಆಯ್ತು. ಅಂದ್ರೆ ನಾವು ಹಂತ ಹಂತವಾಗಿ ಒಟ್ಟು ಅವ ನಾವು ತೋಟಗಾರಿಕೆ ಬೆಳೆ ಮಾಡಿದ್ರು ನಾವು ಆ ಮೂರು ತಿಂಗಳು ಆರು ತಿಂಗಳ ವರ್ಷದ ಬೆಳೆನ ಹಿಂಗೆ ಬೆಳ್ಕೊಂತ ಬಂದ್ವಿ. ಈಗ ನಮ್ಮಲ್ಲಿ ಸರ್ ಅದೇ ವರ್ಷ ಪೂರ್ತಿ ಹಣ್ಣು ಇರ್ತದೆ ಸರ್. ಎಲ್ಲ ಒಂದು ಹತ್ತು ಹನ್ನೆರಡು ಥರದ ಹಣ್ಣಿನ ಗಿಡ ಅದಾವೆ ಸರ್. ವರ್ಷ ಪೂರ್ತಿ ಹಣ್ಣು. ಆಮೇಲೆ ನಾಲ್ಕುನೂರು ತೆಂಗಿನ ಗಿಡ ಅದಾವೆ ಸರ್. ಅದ್ರಾಗ ನಮ್ಗೆ ಎಳ್ನೀರು ಕೊಡ್ತೀವಿ, ಒಣಕಾಯಿ ಕೊಡ್ತೀವಿ. ಆಮೇಲೆ ಐತೆ ಸರ್. ಆಮೇಲೆ ನಾವು ಭೂಮಿನ ಎಲ್ಲ ಸಾವಯವದೊಳಗೆ ಮಾಡಿ ಬೆಳ್ಕೊಂಬಂದೆವು ಸರ್. ನಾವು ಫಸ್ಟಿಗೆ ನಾವು ಎರಡು ಸಾವಿರದ ಹತ್ತರಿಂದ ಸಾವಯವ ಬೆಳಿಬೇಕಂತ ಬಂತು. ಬಂದಾಗ ನಾವು ಸುಭಾಷ್ ಪಾಳೇಕರ್ದು ಒಂದು ಸೆಮಿನಾರ್ಗೆ ಹೋದ್ವಿ. ಸೆಮಿನಾರ್ಗೆ ಹೋದಾಗ ಅಲ್ಲಿ ನಾವು ಜೀವಾಮೃತ, ಬೀಜಾಮೃತ, ಆಮೇಲೆ ಈ ಅಗ್ನಿ ಅಸ್ತ್ರ, ನೀಮಾಸ್ತ್ರ, ಬ್ರಹ್ಮಾಸ್ತ್ರ ಇವನ್ನೆಲ್ಲ ಮಾಡೋದು ಕಲ್ತು ಕೇಳ್ಕೊಂಡು ಸರ್ ಅಲ್ಲಿ. ಆಮೇಲೆ ಅಲ್ಲಿ ಮುಲ್ಚಿ ಮಲ್ಚಿಂಗ್ ಬಗ್ಗೆ ಅದನ್ನೇ ಎಲ್ಲ ಕೇಳ್ಕೊಂಬಂದಿದ್ವಿ. ಮತ್ತು ನಾವು ದೇಶಿ ಆಕಳನ್ನು ಅವಾಗಿಂದ ನಾವು ದೇಶಿ ಆಕಳ ತೊಗೊಂಬಂದ್ವಿ ಸರ್. ಅವಾಗ ಈ ಮೊದಲೆಲ್ಲ ಒಂದು ನಮ್ಮ ಲೋಕಲ್ ತಳಿ ಹಳ್ಳಿ ಕಾಳು ತೊಗೊಂಡಿದ್ವಿ. ಈಗ ನಮ್ಮಲ್ಲಿ ಬೇರೆ ಬೇರೆ ತಳಿ ಅದಾವೆ ಸರ್.
ಗೀರು, ತಾರ್ಪಾರ್ಕರು, ಸಾಹಿವಾಲ, ಗೀ ಇವೆಲ್ಲ ತಳಿಗಳದಾವೆ ಸರ್. ಅವನ್ನ ಮತ್ತು ತಳಿನೂ ಸಾಕ್ಬೇಕಂತ ನಮಗೆ ದೇಶಿ ತಳಿ ಸಂರಕ್ಷಣೆ ಮಾಡ್ಬೇಕನ್ನೋ ಸಲುವಾಗಿ ಅವನ್ನ ಹಾಲು ಮಾರೋದಿಲ್ಲ ಸರ್. ನಾವು ಅವಶ್ಯಕತೆ ಇದ್ದವ್ರಿಗೆ ಔಷಧಿಗೆ ಬ ತುಪ್ಪ ಅಥವಾ ಬೆಣ್ಣೆ ಕೊಡ್ತೀವಿ. ನಾವು ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಹಾಲು ತೊಗೊಂತೀವಿ. ನಾವು ಮೂಲ ಉದ್ದೇಶನ ಅವನ್ನ ದೇ ನಮ್ಮ ಭೂಮಿಗೆ ಮೂತ್ರ ಮತ್ತು ಸಗಣಿ ಮೂಲ ಉದ್ದೇಶ, ಮತ್ತು ಜೊತೆಗೆ ತಳಿ ಸಂರಕ್ಷಣೆ, ದೇಶಿ ತಳಿ ಸಂರಕ್ಷಣೆ ಸಲುವಾಗಿ ನಾವು ಅವನ್ನ ಸಾಕೊಂಡು ಬಂದ್ವಿ.
ಸೊ ಇಲ್ಲಿ ನೋಡ್ಬೋದು, ಮಲ್ಚಿಂಗ್ ಮಾಡಿದಿರಿ.
ಹ್ಞೂ ಸರ್.
ಇದರಿಂದ ಏನು ಉಪಯೋಗ ಆಗುತ್ತೆ ನಿಮಗೆ?
ಸರ್, ಇದರಿಂದ ಉಪಯೋಗ ಏನಂದ್ರೆ ಸರ್, ನಮಗೆ ಕಳಿ ಬರಲ್ಲ ಸರ್ ಒಂದು. ಆಮೇಲೆ ಈ ಭೂಮಿಗೆ ಭೂಮಿ ದೌಡ್ ಆರ್ಕೆ ಬರಲ್ಲ ಸರ್. ಬ್ಯಾಸಿಗೆ ಟೈಮ್ನಾಗ ನಾವು ಈಗ ಖಾಲಿ ಬಿಟ್ಟರೆ ಹತ್ತು ದಿವ್ಸಕ್ಕೆ ಒಂದು ಸಲ ನೀರು ಕೊಡ್ಬೇಕು ಸರ್.
ಹೌದು.
ಅದು ಈಗ ಈ ಮಲ್ಚಿಂಗ್ ಮಾಡೋದ್ರಿಂದ ಒಂದು ತಿಂಗ್ಳಿಗೆ ಒಂದು ಸಲ ನೀರು ಕೊಡೋ ಕೊಡ್ಬೋದು ಸರ್ ನಾವು.
ಹ್ಮ್ ಹ್ಮ್
ಒಂದು ನೀರು ಉಳಿತಾಯ ಸರ್ ನಮಗಿಲ್ಲಿ.
ಹೌದು.
ಜೊತೆಗೆ ನಮ್ಗೆ ಕಳಿ ಬರಲ್ಲ ಸರ್.
ಕಳೆ ಕಳೆ
ಆಮೇಲೆ ಸರ್ ನ್ಯಾಚುರಲ್ ಸರ್, ನಾವು ಕಾಡಿನೊಳಗೆ ಯಾರೂ ಉಳುಮೆ ಮಾಡಲ್ಲ.
ಹ್ಮ್ ಹ್ಮ್
ನಾವು ಒಟ್ಟು ಒಂದು ಕಾಡಿನ ರೂಪದೊಳಗೆ ನಮ್ಮ ಕೃಷಿನ ನೈಸ ನೈಸರ್ಗಿಕವಾಗಿ ಬೆಳೆನಂತನ ನಮ್ಮದು ಒಂದು.
ಹ್ಮ್ ನೈಸರ್ಗಿಕ ಕೃಷಿ.
ಅದಕ್ಕೆ ಸರ್ ನಾವೆಲ್ಲ ಇಂಟರ್ ಕ್ರಾಪ್ ಹಾಕ್ಕೊಂಡಿದ್ದು.
ಹ್ಮ್ ಹ್ಮ್
ಜೊತೆಗೆ ಮತ್ತು ಅರಣ್ಯ ಬೆಳೆನೂ ಇದೆ ಸರ್ ನಮ್ಮಲ್ಲಿ, ಒಂದು ನಲ್ವತ್ತರದ ಅರಣ್ಯ ಬೆಳೆ ಅದು ಸರ್.
ಹ್ಮ್ ಹ್ಮ್
ಮತ್ತು ಅವು ಎಲ್ಲ ಬೆಳೆಸಿದ ಕಾರಣ ಅಂದ್ರೆ ಸರ್, ವಾತಾವರಣ ಸಮತೋಲನ ಇರಲಿ, ಮತ್ತು ಜೊತೆಗೆ ನೀರು ಸಂರಕ್ಷಣೆ ಆಗಲಿ.
ಹ್ಮ್ ಹೌದು.
ಮರಗಳಿದ್ರೆ ಬೇರಿನಿಂದ ನೀರು ಅಂತರ್ಜಲ ಮಟ್ಟ ತೊಗೊಂಡೋಗ್ತವೆ ಸರ್. ಆ ಉದ್ದೇಶಕ್ಕೆ ನಾವು ಈ ಮಲ್ಚಿಂಗ್ ಸರ್.
ನೋಡಿ, ಕೆಲವೊಂದಿಷ್ಟು ಜೇನು ಪೆಟ್ಟಿಗೆಗಳನ್ನು ಇಟ್ಟಿದ್ದೀರಿ.
ಹಾಂ ಹೌದು ಸರ್, ಹೌದು ಹೌದು ಸರ್.
ಸೊ ಎಷ್ಟು ಜೇನು ಪೆಟ್ಟಿಗೆಗಳನ್ನು ಇಟ್ಟಿದ್ದೀರಿ?
ಈಗ ಒಂದು ಮೂರು ನಾಲ್ಕು ಅದಾವೆ ಸರ್.
ಹ್ಮ್
ಅದು ಸರ್, ಅವು ಅವು ಇರೋದ್ರಿಂದ ಅವು ಸರ್ ನಿಜವಾಗಿ ಈ ಜೇನಿದ್ರೆ ನಮ್ಮ ಪ್ರಪಂಚ.
ಹ್ಮ್
ಜೇನಿಲ್ಲ ಅಂದ್ರೆ ಸರ್ ಯಾವುದು ಪರಾಗಸ್ಪರ್ಶ ಆಗಲ್ಲ, ಯಾವ ಇಳುವರಿನೂ ಬರಲ್ಲ.
ಹೌದು.
ಆ ಒಂದು ಕಾರಣಕ್ಕೆ ಸರ್ ಅರಣ್ಯ ಬೆಳೆ ಬರಬೇಕಾಗಿದ್ದು ಅದೇ ಕಾರಣನ ಸರ್.
ಹ್ಮ್
ಅವಕ್ಕೆ ಪರಾಗಸ್ಪರ್ಶ ಮಾಡೋಕೆ ಹೂ ಬೇಕು ಸರ್.
ಹೌದು.
ಯಾವ ಆಮೇಲೆ ಅವು ಹನ್ ವರ್ಷದ ವರ್ಷ ಪೂರ್ತಿನ ಅದಕ್ಕೆ ಹಾರ ಬೇಕು ಸರ್.
ಹ್ಮ್
ವರ್ಷ ಪೂರ್ತಿ ಹಾರ ಬೇಕಂದ್ರೆ ವರ್ಷ ಪೂರ್ತಿ ಹೂ ಬರ್ತಕ್ಕ ಹೂ ಬರ್ತಕ್ಕಂಥ ಬೆಳೆ ನಮ್ಮಲ್ಲಿ ಇರ್ಬೇಕು ಸರ್.
ಹೌದು.
ಅಂದಾಗ ಸರ್ ನಿಜವಾಗಿ ನಮ್ಮ ನಾವು ಏನಾರ ಈ ಬ ಪ್ರಪಂಚ ಮೇಲೆ ಬ ನಿಜವಾಗಿ ಆಹಾರ ತಿಂದು ಬದುಕೀವಿ ಅಂದ್ರೆ ಅದಕ್ಕೆ ಕಾರಣ ಜೇನು ಜೇನುಹುಳ.
ಹೌದೌದು. ಹೌದು.
ಅದಕ್ಕೆ ಸರ ನಮ್ಮಲ್ಲೇ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತಾನೆ ಸರ್ ನಮ್ಮ ಜೊತೆ ನಮ್ಮದು ನಮ್ಮದು ತೋಟಗಾರಿಕೆ ಬೆಳೆ ಇಳುವರಿ ಜಾಸ್ತಿ ಆಕೈತಿ.
ಹೌದು.
ಜೊತೆಗೆ ಅವು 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 ಸಂರಕ್ಷಣೆ ಆಗೋದ್ರಿಂದ ನಾವು ಸಂರಕ್ಷಣೆ ಆಗ್ತೇವೆ ಸರ್.
ಹೌದು.
ಆ ಒಂದು ಉದ್ದೇಶಕ್ಕೆ ಅವನ್ನ ಇನ್ನೂ ಜಾಸ್ತಿ ಮಾಡ್ಬೇಕಂತ ಐತೆ ಸರ್ ನಾವು. ಹ್ಞೂ
ಓಕೆ. ಮತ್ತೆ ಈಗ ಇಷ್ಟೆಲ್ಲ ಬೆಳೆಗಳನ್ನು ಬೆಳೆದಿದ್ದೀರಿ, ಒಂಬತ್ತು ಎಕರೆಯಲ್ಲಿ ಪೇರ್ಲ ಇದೆ, ನೇರಳೆ ಇದೆ, ತೆಂಗಿನ ಗಿಡ ಇದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸೊ ಇಳುವರಿ ಏನಿದೆ, ಇದನ್ನು ಎಲ್ಲಿ ಮಾರಾಟ ಮಾಡ್ತಾ ಇದ್ದೀರಿ?
ಹಾಂ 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 ಸರ್, ನಮ್ಮದು ಇಳುವರಿ ಸರ್ ಪ್ಯಾರ್ಲ ನಾವು ಮೊದ್ಲು ನಾವು ಸ್ಟಾರ್ಟಿಂಗ್ನಾಗ ನಾವು ದೀರ್ಘಾವಧಿ ಬೆಳೆ ಹಾಕಿದ್ದು ಹಾಕಿವಿ ಸರ್. ಅವು ಅವು ಸಣ್ಣ ಇದ್ದಾಗ ನಮ್ಗೆ ವಾರ್ಷಿಕ ಪ್ಯಾರ್ಲದಿಂದನ ಆರು ಏಳು ಲಕ್ಷ ಬರ್ತದೆ ಸರ್ ನಮ್ಗೆ ಬರೀ ಪ್ಯಾರ್ಲ.
ಹ್ಮ್ ಹೌದು.
ಅವಾಗ ಪ್ಯಾರ್ಲ ಒಂದೇ ಇತ್ತು.
ಮತ್ತು ಬೇರೆ ಯಾವ ಇಳುವರಿ ಬರ್ತಿದ್ದಿಲ್ಲ. ಈಗ ಅವು ದೀರ್ಘಾವಧಿ ಬೆಳೆ ಫಲಕ್ಕೆ ಬಂದವು ಸರ್. ಪೇರ್ಲ ಕಡಿಮೆ ಆಗ್ಯದ ಸರ್, ಅದು ಮೂರು ಮೂರು ಲಕ್ಷ ಬರ್ತೈತಿ ವಾರ್ಷಿಕ. ನಮಗೆ ತೆಂಗು ಈಗ ಅದು ಹನ್ನೆರಡು ವರ್ಷ ಅಂದ್ರೆ ಈಗ ಚಾಲೂ ಆಗೈತೆ ಸರ್. ಈ ವರ್ಷ ಒಂದು ಮೂರು ಲಕ್ಷ ರೂಪಾಯಿ ನಾವು ಎಳ್ನೀರು ಮತ್ತು ಒಣಕಾಯಿ ಮಾರೀವಿ ಸರ್. ಹೋದ ಸಲ ಇದು ಜಂ ಜಂಬೂ ನೇರಳೆ ಒಂದು ಇಪ್ಪತ್ತು ಗಿಡ ಚಾಲೂ ಆಗೈತೆ ಸರ್. ಹೋದ ವರ್ಷ ಒಂದು ಲಕ್ಷ ಆಗಿತ್ತು, ಈ ವರ್ಷ ಒಂದು ಎರಡು ಲಕ್ಷ ಆಗ ಐತೆ ಅಂತ ಇಟ್ಕೊಂಡು. ಆಮೇಲೆ ನಮ್ಮಲ್ಲಿ ಎರಡುನೂರು ಜಮ್ ಇದು ಸೀಡ್ಲೆಸ್ ಲಿಂಬು ಐತೆ ಸರ್ ನಮ್ಮದು. ಅದು ಅದರಿಂದ ಒಂದು ನಾವು ಹೋದ ವರ್ಷ ಒಂದು ಲಕ್ಷ ಆದ ಬಂದಿದೆ ಸರ್. ಅದು ಪೂರ ಎಲ್ಲ ಗಿಡ ಚಲೋ ಇಲ್ಲ, ಸ್ವಲ್ಪ ಸ್ವಲ್ಪ ಅದು. ಆಮೇಲೆ ಚಿಕ್ಕು ಸರ್, ನಮ್ಮದು ನೂರ ಎಂಬತ್ತು ಗಿಡ ಚಿಕ್ಕು ಐತೆ ಸರ್. ಅದ್ರಾಗೂ ಸ್ವಲ್ಪ ಇನ್ನೂ ಇಳುವ ಫಲಕ್ಕಿಲ್ಲ, ಆದರೂ ನಮಗದು ಒಂದೂವರೆ ಎರಡು ಲಕ್ಷ ರೂಪಾಯಿ ನಮ್ಮ ಚಿಕ್ಕುದಾಗ ಬರ್ತದೆ ಸರ್. ಸರ್ ಇದು ಎಲ್ಲ ಬರೋದ್ರ ಜೊತೆಗೆ ನಾವು ಆರಾಮಿದ್ದೇವೆ ಸರ್, ನಾಳೆ ಚಿಂತೆನೇ ಇಲ್ಲ ನಮ್ಗೆ.
ಹೌದು. ಹೌದು.
ಮಳೆ ಬರಲಿಲ್ಲ ಅಂತ ಚಿಂತಿಲ್ಲ ಸರ್, ಮಳೆ ಜಾಸ್ತಿ ಆತಂದ್ರೆ ಚಿಂತಿಲ್ಲ, ಇಳುವರಿ ಕಡಿಮೆ ಆತಂದ್ರೆ ಚಿಂತಿಲ್ಲ, ಇಳುವರಿ ಮಾರ್ಕೆಟಿನ ಚಿಂತಿಲ್ಲ ಸರ್.
ಹೌದು.
ಇನ್ನೊಂದು ನಮ್ಮದು ಮಾರ್ಕೆಟ್ ಸರ್, ಈಗ ನಾವು ಮಾಲು ತೊಗೊಂಡೋಗಿ ಅಲ್ಲಿ ಅವ್ರು ಹೇಳಿದ ರೇಟಿಗೆ ಕೊಟ್ಟು ಬರ್ಬೇಕು ಸರ್.
ಹೌದು.
ನಮ್ಮದು ಇಲ್ಲೇ ನಾವು ಕ್ವಾ ನಾವು ಸಾವಯವದ ಬೆಳೆಯೋದ್ರಿಂದ ಕ್ವಾಲಿಟಿ ಇರೋದ್ರಿಂದ ನಮ್ದು ಇಲ್ಲೇ ಬಂದು ಮಾರಾಟ ಮಾಡ್ತೇವೆ ಸರ್. ನಮ್ಮಲ್ಲೇ ರೈಲ್ವೆ ಸ್ಟೇಷನ್ ಇದೆ ಸರ್. ನಾವು ಮೂ ನಾವು ಸರ್ ಎಷ್ಟು ಬಿಸಿಲು ಅನ್ನೋದಿಲ್ಲ ಸರ್, ಇಲ್ಲಿ ಅಗದಿ ತಂಪು ಸರ್, ಯಾವ ಆರಾಮ್ ಇರ್ತೇವೆ ಸರ್ ನಾವು ಒಂದು ಸರ್.
ಹೌದು.
ಇದು ಇನ್ನೊಂದು ಈ ಇದು ಈ ಥರ ನಾವು ಎಲ್ಲ ತೋಟಗಾರಿಕೆ ಬೆಳೆದು ಬೆಳೆದಕ್ಕೆ ಕಾರಣ ಅಂದ್ರೆ ನಮ್ಮ ಇವತ್ತಿನ ಕೃಷಿಕರು ನಾವು ನನಗೆ ಕೃಷಿ ಸಾಕು ಅನ್ ಅನ್ನಕತ್ತೀವಿ ನಾವು.
ಹೌದು.
ಅಂದ್ರೆ ನನ್ನ ನನಗೆ ಸಾಕಿದ ಕೃಷಿ ನನ್ನ ಇನ್ನು ಮುಂದೆ ನನ್ನ ಮಕ್ಳಿಗೆ ಬೇಡ ಅನ್ನಕತ್ತೀವಿ ಸರ್. ಇಲ್ಲ ಒಂದು ಹತ್ತು ಸಾವಿರ ಕೊಡಲಿ, ಇಪ್ಪತ್ತು ಸಾವಿರ ಕೊಡಲಿ, ನೀವು ಹೊರಟು ಹೊರಗೆ ಹೋಗು, ಈ ಕೃಷಿಯಾಗಿರ್ಬೇಡ ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟೆ ಸರ್.
ಹ್ಞೂ.
ಇದು ಬಂದೈತೆ ಅನ್ನೋದಕ್ಕಿಂತ ನಾವು ಮಾಡ್ಕೊಂಡು ನಾವು ಮಾಡ್ಕೊಂಡಿದ್ದೆ ಇದು.
ಹೌದು.
ಅದಕ್ಕೆ ಸರ ಇದು ಆಗಬಾರ್ದಂತ ನಾವು ಮುಂದಾಲೋಚನೆಯಿಂದ ಇವನ್ನೆಲ್ಲ ಹಾಕ್ಕೊಂಡಿವಿ ಸರ್. ನಾವು ಇಲ್ಲಿ ಹಾಕ್ಕೊಂಡು ಸರ್, ಒಂದು ಈಗ ನಮ್ಮಜ್ಜ ನಮ್ಮ ತಂದೆ ನಮಗೆ ಹೆಂಗೆ ಬಿಟ್ರಲ್ಲ ಸರ್, ನಾವು ಅದಾವಲ್ಲ ಈಗ ಅವರು ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದ್ರಾಗ ಇರಲಿ ಅನ್ನೋ ಸಲುವಾಗಿನ ಇದನ್ನು ನಾವು
ಹೌದು. ಈಗ ನೀವು ಮಾಡಿಟ್ರ ತೋಟ ನೆಕ್ಸ್ಟ್ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಉಳಿಯುತ್ತೆ.
ಮೊಮ್ಮಕ್ಕಳಿಗೆ ಉಳಿಬೋದು. ಅದು ಉಳಿಬೇಕಂದ್ರೆ ಅದ್ರ ಆದಾಯ ಇದ್ರೆ ಅವ್ರು ಇರ್ತಾರ,
ಹೌದು ಹೌದು.
ಅವ್ರಿಗೆ ಸುಖವಾಗಿತ್ತು, ಅಲ್ಲಿ ಸುಖ ಐತೆ ಅಂದ್ರೆ ಅಲ್ಲಿ ಇರ್ತಾರ ಅವರು.
ಇಲ್ಲ, ಅಕ್ಕಪಕ್ಕ ನೋಡ್ತಾ ಇದ್ದೇವೆ ನಿಮ್ಮ ತೋಟದ ಅಕ್ಕಪಕ್ಕ ಎಲ್ಲ ಏನು ಮಳೆ ಆಶ್ರಿತ ಇದೆ.
ಹೌದು, ಹ್ಞೂ ಸರ್. ಬ ಹೌದು, ಮಳೆ ಆಶ್ರಿತ ಸರ್.
ಅದೇ ಗೋವಿನ ಜೋಳ ಅಥವಾ ಏನು ಹತ್ತಿ ಬೆಳೀತಾರೆ.
ಹೌದು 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 ಹೌದು
ಈಗ ಒಂದು ವರ್ಷ ಲಾಸ್ಟ್ ಇಯರ್ ಹೆಚ್ಚಿಗೆ ಮಳೆ ಬಂತು, ಈ ಲಾಸ್ಟ್ ಇಯರ್ ಬರಗಾಲ ಬಂತು.
ಹೌದು, ಪೂರಾ ಬರಗಾಲ ಬಂತು ಸರ್.
ಸೊ ಈಗ ನಿಮ್ಮ ತೋಟ ನೋಡಿದರೆ ಹಾಂ ಹೌದು ಹೌದು.
ಹಾಂ, ನಮ್ದು ಇದು ಯಾವ ಎಫೆಕ್ಟು ಇಲ್ಲ ಸರ್ ನಮ್ಗೆ. ಬ ಯಾಕಂದ್ರೆ ಸರ್ ಮಳೆ ನಾವು ನಾವು ಅದ ಮಲ್ಚಿಂಗ್ ಮಾಡ್ಕೊಂಡು ನಾವು ನೀರು ಸಂರಕ್ಷಣೆ ಮಾಡ್ಕೊಂಡು ಇಲ್ಲೇ ಭೂಮಿ ಸಂರಕ್ಷಣೆ ಮಾಡ್ಕೊಂಡು ನಾವು ಇಲ್ಲೇ ನಮಗೆ ಬರೋದು ಎಕ್ಸ್ ಎಫೆಕ್ಟ್ ಬರಲ್ಲ
ಹ್ಞೂ. ಹೌದು. ಕರೆಕ್ಟ್.
ಸರ್. ಅದೇ ಈಗ ಇಷ್ಟು ಬರ ಹಿಂದೂ ಬರ ಬಂದವು ಸರ್, ತಡ್ಕೊಳ್ಳೋ ಶಕ್ತಿ ಇತ್ತು ಅವಾಗ.
ಹ್ಞೂ.
ಅಂದ್ರೆ ಭೂಮಿಗೆ ಇತ್ತು, ಆ ರೈತರಿಗೆ ಇತ್ತು.
ಹ್ಞೂ.
ಇವತ್ತು ಆ ಮೊದಲು ಭೂಮಿಗೆ ಇಲ್ಲ ಸರ್. ಭೂಮಿಗಿಲ್ಲ ಅಂದ್ರೆ ನಾವು ನಮ್ಗೆ ಸಾಧ್ಯನೇ ಇಲ್ಲ,
ಕರೆಕ್ಟ್.
ಅದು ಹಂಗಾಗ್ಬಿಟ್ಟದೆ ಸರ್. ಈ ತಿಪ್ಪಿ ಗೊಬ್ಬರ ಅವಾಗೆಲ್ಲ ಕೊಟ್ಟಿಗೆ ಗೊಬ್ಬರ ಇದ್ವು ಸರ್, ಅವರೆಲ್ಲ ಅದನ್ನು ಮಾಡ್ತಿದ್ರು ಅವಾಗ, ಭೂಮಿ ಹಾಕ್ತಿದ್ರು.
ಹ್ಞೂ.
ಬಯಲು ಜಮೀನು ಅದು ಅಂದ್ರೂ ಭೂಮಿ ಹಾಕ್ತಿದ್ರು ಸರ್, ಸಂರಕ್ಷಣೆ ಮಾಡ್ಕೊಂಡಿರ್ತಿದ್ರು ಸರ.
ಹೌದು. ಈಗಿಲ್ಲ ದನಗಳೇ ಇಲ್ಲ.
ಮನ್ಯಾಗ ರೈತರ ಮನ್ಯಾಗ ಇವತ್ತು ಚೀಲದ ನಿಟ್ಟು ಹೊಟ್ಯಾರ ಅಂದ್ರೆ ಶ್ರೀಮಂತ ಸರ. ಅವಾಗ ಅವ್ರು ಶ್ರೀಮಂತಿಗೆ ಎಳೆದು ಹಾಗೆ ಎಷ್ಟು ತುಂಬ್ಯವು ಜೋಳ, ತಿಪ್ ಕೊಟ್ಟಿಗೆ ಗೊಬ್ಬರ ಎಷ್ಟೈತಿ,
ಹೌದು. ಹ್ಞೂ
ಅದ್ರ ಮೇಲೆ ಶ್ರೀಮಂತಿಕೆ ಹೇಳ್ತಿದ್ರು ಸರ್.
ಹೌದು.
ಇವತ್ತು ಸರ ನಮ್ಮ ಮನೆಗೆಲ್ಲ ಬೀಜದ ಪ್ಯಾಕೆಟು, ಔಷಧಿ ಬಾಟ್ಲಿ ಅವ್ನು ತುಂಬಿಕೊಂಡು ಕುಂತು.
ಹ್ಞೂ ಹ್ಞೂ ಹೌದು.
ಮನ್ಯಾಗ ಯಾವ ಅಕ್ಕಡಿ ಕಾಳಿಲ್ಲ, ಜೋಳಿಲ್ಲ, ಎಲ್ಲ ಬಂದಿದ್ದು ಹೊರಗೆ ಹೊರಗಿಂದ ಹೊರಗೆ ಮಾರೋದು.
ಹ್ಞೂ ಇಲ್ಲ, ಹಾಗೆ ಹಾಗೇವೇ ಇಲ್ಲ, ಹಾಗೇವೇ ಇಲ್ಲ, ಹಾಗೆ.
ಹಾಗ್ಯವೇ ಇಲ್ಲ ಸರ್, ಹಾಗ್ಯವೇ ಇಲ್ಲ. ಹಂಗೆ ಹೊರಗಿಂದ ಹೊರಗೆ ಮಾರೋದು,
ಹ್ಞೂ
ರೊಕ್ಕ ತರೋದು, ಸ ಪ್ಯಾಟ್ಯಾಗ ಹೋಗಿ ಮಾರಕ್ಕೆ ತೊಗೊಂಬರೋದು.
ಹ್ಞೂ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ.
ಹ್ಞೂ ಸರ್.
ಆ, ಈಗ ಇಷ್ಟೆಲ್ಲ ಕೃಷಿಯನ್ನು ಮಾಡಿದಿರಿ, ಬೇರೆ ಆ, ಕೃಷಿಕರಿಗೆ ಮಾದರಿಯಾಗಿದ್ದೀರಿ.
ಹ್ಞೂ
ಈ ಒಂದು ನಿಮ್ಮ ಕೃಷಿಯನ್ನು ಗುರುತಿಸಿ ಯಾವ ಆ, ಬೇರೆ ಬೇರೆ ಯಾವ ಯಾವ್ಯಾವ ಒಂದು ಪ್ರಶಸ್ತಿ ಸಿಕ್ಕಿದೆ, ಅದೇ ರೀತಿ ಈಗಿನ ಯುವ ಕೃಷಿಕರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಹಾಂ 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 ಸರ, ಈ ಇಷ್ಟು ಕೃಷಿ ಗುರುತಿಸಿ ನಮ್ಗೆ ಸರ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಮೈಸೂರು ದಸರಾದೊಳಗೆ ಕೃಷಿಯಲ್ಲಿ ಕೃಷಿ ಅಂತ ಪ್ರಶಸ್ತಿ ಕೊಟ್ಟರು ಸರ್ ಮೈಸೂರು ದಸರಾದೊಳಗೆ.
ಹ್ಞೂ
ಆಮೇಲೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಕೊಟ್ಟರು ಸರ್. ಆಮೇಲೆ ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದೊಳಗೆ ಜಿಲ್ಲಾ ಮಟ್ಟದ ಶ್ರೇಷ್ಠ ತೋಟಗಾರಿಕೆ ಕೃಷಿಕ ಅಂತ ಕೊಟ್ಟರು ಸರ್.
ಹ್ಞೂ
ಆಮೇಲೆ ಧಾರವಾಡ ಯೂನಿವರ್ಸಿಟಿ ಒಳಗೆ ನಮ್ಮ ಮನೆಯವರಿಗೆ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿ ಮಹಿಳೆ ಅಂತ ಕೊಟ್ಟರು ಸರ್. ಆಮೇಲೆ ಆತ್ಮ ಯೋಜನೆದೊಳಗೆ ನಮ್ಗೆ ತಾಲೂಕು ಮಟ್ಟದ್ದು ಜಿಲ್ಲಾ ಮಟ್ಟದ್ದು ಪ್ರಶಸ್ತಿ ಕೊಟ್ಟರು ಸರ್. ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆದವರು ನಮ್ಗೆ ಗುರುತಿಸಿ ಸನ್ಮಾನ ಮಾಡ್ರು ಸರ್. ಆ ಸನ್ಮಾನ ನಿಜವಾಗಿ ಸರ ಆ ಸ ಅದು ತೊಗೊಂಡಿದ್ದು ನಾವು ಒಬ್ಬ ಕೃಷಿಕಾಗಿ ನನಗೆ ಹೆಮ್ಮೆ ಐತಿ. ಸೊ ನಮ್ಮ ಕುಟುಂಬಕ್ಕೊಂದು ಖುಷಿ ಐತಿ ಸರ್.
ಹೌದು.
ಹ್ಞೂ. ಆಮೇಲೆ ಸರ ಈಗ ಕೃಷಿ ಕೇಳಿದ್ರಿ ನೀವು ಯಾಕೆ ಉಳಿಬೇಕು, ಈ ಕೃಷಿಕರಿಗೆ ಏನು ಹೇಳ್ತೀರಿ ಅಂತ. ನಿಜವಾಗಿ ಸರ ಮುಂದೆ ಈ ಹಿಂದಿನಕ್ಕಿಂತ ಇನ್ನು ಮುಂದೆ ಕೃಷಿಗೆ ಭಾಳ ಅದ್ಭುತ ಫ್ಯೂಚರ್ ಐತೆ ಸರ್.
ಹ್ಞೂ
ಇದು ಸತ್ಯ ಸರ್. ಇದು ಇದನ್ನೇ ಭಾಳ ದಿವಸ ಅಲ್ಲ ಸರ್. ಆಲ್ರೆಡಿ ಈಗ ನಮ್ಮಲ್ಲೇ ಮಾವಿನಕಾಯಿ ಬಂದು ಸರ್, ನಮ್ಮದು ಒಂದು ಉಪ್ಪಿನಕಾಯಿಗೆ ಅಡ್ವಾನ್ಸ್ ರೊಕ್ಕ ಕೊಡ್ತಾರೆ ಸರ್, ಇಷ್ಟಕ್ಕೂ ಬೇಕು ನಮ್ಗೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಸರ ನಮ್ಮಲ್ಲೇ ದೇಶಿ ಆಕಳು ಇರೋದ್ರಿಂದ ಬೆಣ್ಣಿಗೆ ತುಪ್ಪಕ್ಕೆ ಅಡ್ವಾನ್ಸ್ ರೊಕ್ಕ ಕೊಡ್ತಾರೆ ಸರ್.
ಹ್ಞೂ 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 ಮೊದಲೇ ಬುಕ್ ಮಾಡ್ತಾರೆ ನಿಮಗೆ.
ಯಾವಾಗ ಆಗ್ತೈತೆ ಅವಾಗ ಕೊಡಿರಿ, ರೊಕ್ಕ ಇವತ್ತು ತೊಗೊಳ್ರಿ. ಹೌದು ಸರ್. ಮುಂದೆ ನಮಗೆ ಎಷ್ಟು ಮನೆಗೆ ಜೋಳ ಬೇಕು, ಅಕ್ಕಿ ಬೇಕು, ಕಾಳು ಬೇಕು, ಇವೆಲ್ಲವನ್ನು ಸರ ಸಾವಯವದೊಳಗೆ ನೀವು ಬೆಳೆದು ಕೊಡ್ರಿ.
ನಾವು ಮೊದಲೇ ದುಡ್ಡು ಕೊಡ್ತೇವೆ ನಿಮಗೆ.
ಹೌದು, ಆದ್ರೆ ಇಷ್ಟು ನಾವು ಎಷ್ಟು ಕೇಳಿರ್ತಾವಲ್ಲ ಅಷ್ಟು ದುಡ್ಡು ತೊಗೊಳ್ರಿ, ಅಷ್ಟು ನಮಗೆ ಕೊಡ್ರಿ ಸರ್.
ಹ್ಞೂ ಹ್ಞೂ
ಇದು ನೂರಕ್ಕೆ ಸಾವಿರ ಸತ್ಯ ಬರ್ತದೆ ಸರ್. ಇದು
ಸರಿ, ಅದಕ್ಕೆ ಕರೆಕ್ಟ್ ಹೇಳಿದ್ರಿ, ಬರುತ್ತೆ.
ಇದು ಇದು ಮುಂದೆ ಬಂದೇ ಬರ್ತದೆ ಸರ್. ದುಡ್ಡು ಐತೆ ಸರ್, ಆರೋಗ್ಯ ಇಲ್ಲ.
ಕರೆಕ್ಟ್.
ಆರೋಗ್ಯ ಬೇಕಂದ್ರೆ ಸಾವಯವ ಬೇಕು ಸರ್, ಸಾವಯವ ಪದಾರ್ಥ ಬೇಕು, ಆಹಾರ ಬೇಕು.
ಹೌದು.
ಅದಕ್ಕೆ ದಯವಿಟ್ಟು ಇವತ್ತಿನ ಕೃಷಿಕರಿಗೆ ಹೇಳೋದಂದ್ರೆ ಸರ್, ಭೂ ನಮ್ಮ ಭೂಮಿ ಒಳಗೆ ಬ ಬದ್ ಮ್ಯಾರೆ ಒಳಗೆ ಬದ್ದೊಳಗೆ ಬ ಗಿಡ ಬೆಳೆಸ್ಬೇಕು ಸರ. ಸಾಧ್ಯ ಇದ್ದಷ್ಟು ಮನ್ಯಾಗ ಸರ ಒಂದು ಹಸು ಆಗಲಿ ಎಮ್ಮೆ ಆಗಲಿ ಕಟ್ಬೇಕು ಸರ. ಇವತ್ತು ನಿಜವಾಗಿ ನಾವು ಫೋನಿಗೆ ಕರೆನ್ಸಿ ಕಟ್ ಆಗೈತೆ ಅಂದ್ರೆ ತಕ್ಷಣ ಹಾಕಿಸ್ತೀವಿ. ಆ ಫೋನಿಗೆ ಸಿಕ್ಕಾಪಟ್ಟೆ ರೊಕ್ಕ ಕೊಡ್ತೀವಿ. ಸುಮ್ಮನೆ ಅಲ್ಲಿ ರೊಕ್ಕ ಒಂದು ಆಕಳಕ್ಕೆ ತಂದು ಕಟ್ಟಿದ್ರು ಸರ್ ಮಕ್ಕಳಿಗೆಲ್ಲ ಹಾಲು ಆಗ್ತದೆ ಸರ್, ಹೊಲಕ್ಕೆ ಗೊಬ್ಬರ ಆಗ್ತದೆ ಸರ್.
ಹೌದು.
ಸರ್ ನಾವು ಅಲ್ಲೇ ತಪ್ಪಾಗತ್ತಿರೋದು. ಅದಕ್ಕೆ ನಿಜವಾಗಿ ಸರ್ ಕಷ್ಟಪಟ್ಟರೆ ಸರ್ ಸುಖ ಸಿಗೋದು, ಕಷ್ಟ ಬೇಡ ಅಂದ್ರೆ ಸುಖ ಹೆಂಗೆ ಸಿಗುತ್ತೆ ಸರ್?
ಕರೆಕ್ಟ್.
ಅದಕ್ಕೆ ಬೇಕು ಸರ್ ನಮ್ಮದು ಅದೇ ಸರ್. ನಮ್ದು ಯಾವತ್ತು ಅವಾಗ ಹಿಂದೆ ಅದಕ್ಕೆ ಸಾಕ್ತಿದ್ರು ಸರ್, ಆತ್ಮಹತ್ಯೆ ಮಾಡ್ಕೊಂಡಿದ್ದಿಲ್ಲ ಸರ್. ಹಿಂದೆ ಹಸಿರೀಕರಣ ಬರ್ಕಿಂತ ಮೊದಲು ಆತ್ಮಹತ್ಯೆ ಇಲ್ಲ ಸರ್, ರೈತ ಆತ್ಮಹತ್ಯೆ ಇಲ್ಲ.
ಹೌದು. ಹೌದು.
ಹಸಿರೀಕರಣ ಬಂದಮೇಲೆ ಆತ್ಮಹತ್ಯೆ. ಅವಾಗ ಯಾಕಂದ್ರೆ ಸರ್ ಅವರು ಎಲ್ಲ ಶ ಇದು ಮಾಡ್ತಿದ್ರು, ಸಾಕೊಂತಿದ್ರು ಸರ್. ಕುರಿ ಅಂತ ಸಾಕೊಂತಿದ್ರು, ಕೋಳಿ ಸಾಕೊಂತಿದ್ರು, ಆಕಳ ಸಾಕೊಂತಿದ್ರು, ಎತ್ತು ಸಾಕೊಂತಿದ್ರು. ಅಕಸ್ಮಾತ್ ಕಷ್ಟ ಬಂದೈತೆ ಅಂದ್ರೆ ಅವ್ರು ಹೇಳ್ತಿದ್ವು ಅಂತ, ನನ್ನೊಂದು ಮಾರಿಕೆ ನೀನು ಕಷ್ಟಪಡಬೇಡ,
ಹ್ಮ್. ಕರೆಕ್ಟ್.
ನೀ ಕಷ್ಟಪಡಬೇಡ, ನನ್ನೊಂದು ಮಾರಿಕೆ ಮತ್ತೊಂದು ಇನ್ನೊಂದು ಕೊಡ್ತಾನೆ.
ಹ್ಮ್. ಹ್ಮ್.
ಹಂಗೆ ಅಲ್ಲಿ ಸಹಬಾಳ್ವೆ ಇತ್ತು ಸರ್.
ಹ್ಮ್.
ಎಲ್ಲ ಅವು ಅವಕ್ಕೆ ಆಹಾರ ನಾವು ಕೊಡ್ತಿದ್ವಿ, ನಮಗೆ ಕಷ್ಟ ಆದಾಗ ಅವು ನಮಗೆ ಸಹಾಯ ಮಾಡ್ತಿದ್ವು.
ಹೌದು.
ಅದಕ್ಕೆ ಮದ್ದು ಹಂಗೆ ಮತ್ತು ಇದು ಹಂಗೆ ಆಗ್ಬೇಕು. ಹಾಗಾದರೆ ನಮ್ಗೆ ನಾವು ಸಾಧ್ಯ. ಅದ ಹೇಳಿದ್ನಲ್ಲ ಸರ್, ನಾವು ಹತ್ತು ಸಾವಿರ ಕೊಳ್ಳಿ ಇಪ್ಪತ್ತು ಸಾವಿರ ಕೊಳ್ಳಿ ಹೊರಗೆ ಹೋಗೋಣ, ಅದು ಬೇಡ ನಿಮ್ಗೆ ನನ್ನದು. ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದ್ರಾಗ ಉಳಿಲಿ ಅನ್ನೋ ಬ ಆಕ್ಕೈತಿ, ಲಾಭ ಐತಿ ಅದು ಸರ್. ಒಂದು ಜೋಳದ ಕಾಳು ಹಾಕಿದ್ರೆ ನಾಲ್ಕು ಐದುನೂರು ಆರುನೂರು ಕಾಳು ಕೊಡ್ತದೆ ಸರ್ ಒಂದು ಜೋಳದ ಕಾಳು.
ಹ್ಮ್.
ನಾವು ಕೃಷಿ ಒಳಗೆ ಆದಾಯ ಇಲ್ಲ ಅಂತ ಯಾವ ರೀತಿ ಅನ್ಕೋಬೇಕು ನಾವು?
ಹ್ಮ್.
ಒಂದು ರಾಗಿ ಕಾಳು ಹಾಕಿದ್ರೆ ಎಷ್ಟು ಕಾಳು ಬರ್ತದೆ ಸರ್?
ಹೌದು.
ಮತ್ತು ಅದ್ರಾಗ ನಮ್ಗೆ ಆದಾಯ ಇಲ್ಲ, ನಮ್ಗೆ ಅದ್ರಾಗ ಲಾಸ್ ಆಗತ್ತೆ ಅಂತ ಯಾವ ಕಾರಣ ಏನು ಸರ್?
ಹ್ಮ್.
ನಾವು ನಾವಿರೋದು ಸರ ಬಹುಬೆಳೆ ಪದ್ಧತಿ ಇತ್ತು. ಯಾವುದೇ ಬೆಳೆ ಹಾಕಿದ್ರೆ ಮಿಶ್ರ ಬೆಳೆ ಇರ್ತಿತ್ತು. ಒಂದು ಬೆಳೆ ಹೋದರೂ ಒಂದು ಬೆಳೆ ಕೊಡ್ತಿತ್ತು, ಜೊತೆಗೆ ಒಂದು ಬೆಳೆ ಇನ್ನೊಂದು ಬೆಳೆ ರಕ್ಷಣೆ ಮಾಡ್ತಿತ್ತು ಬೇರಿನ ಮುಖಾಂತರ ಪೂರಕವಾಗಿ.
ಹೌದು. ಪೂರಕವಾಗಿ. ಹ್ಮ್.
ಅವು ಥರ ಇದ್ದರೆ ಕೃಷಿ ಯಾವತ್ತು ಲಾಸ್ ಅಲ್ಲ, ಕೃಷಿ ಯಾವತ್ತು ಲಾಭದಾಯಕ ಅದು.
ಹ್ಮ್.
ಅದಕ್ಕೆ ಇವತ್ತಿನ ಕೃಷಿಕರು ದಯವಿಟ್ಟು ಸಾವಯವಕ್ಕೆ ಬರ್ಬೇಕು ಸರ್.
ಹ್ಮ್.
ಸಾವಯವಕ್ಕೆ ಬಂದ್ರೆ ನಾವು ಭೂಮಿನ ಉಳಿಸ್ಕೊಳಕ್ಕೆ ಸಾಧ್ಯ, ನಾವು ಉಳ್ಕೊಳಕ್ಕೆ ಸಾಧ್ಯ. ಅದೇ ಒಂದು ನಮ್ಮ ಬಾಯಾಗ ಬರಬಾರ್ದು ಸರ್. ಏನಂದರೆ ಎಲ್ಲರಿಗೆ ಹತ್ತು ಸಾವಿರ ಕೊಡಲಿ ಇಪ್ಪತ್ತು ಸಾವಿರ ಕೊಡಲಿ ಹೊರಗೆ ಹೋಗ್ರಿ ಅಂತೇಳಿ ಅದು ಬರಬಾರ್ದಂದ್ರೆ ನಾವು ಸಹ ಸಾವಯವ ಕೃಷಿಕರಾಗಿರ್ಬೇಕು. ನಾವು ಉಳ್ಕೊಂತೀವಿ, ಪ್ರಕೃತಿ ಉಳಿಸ್ತೀವಿ, ಪಶು ಪ್ರಾಣಿ ಮನುಷ್ಯರಿಗೆ ಎಲ್ರಿಗೂ ಒಳ್ಳೆಯ ವಾತಾವರಣ ಕೊಡ್ತೀವಿ, ಒಳ್ಳೆಯ ಆಹಾರ ಕೊಡ್ತೀವಿ. ಆ ಪುಣ್ಯ ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಲ್ಲ, ಏನು ಬಿಟ್ಟು ಹೋದ್ರೆ ಅದು ಹೋಗಲ್ಲ
ಹ್ಮ್.
ಅಂತ. ಅದಕ್ಕೆ ಕೃಷಿ ಒಳಗೆ ಇರಲಿ ಅನ್ನೋದು ಅದೇ ಹೇಳ್ತಿದ್ರು ಸರ್ ಹಿಂದೆ. ಕೃಷಿ ಉತ್ತಮ, ಬಿಸ್ನೆಸ್ಸು ಮಧ್ಯಮ, ನೌಕರಿ ಕನಿಷ್ಠ ಅಂತಿದ್ರು
ಹ್ಮ್. ಹೌದು, ಗಾದೆ ಮಾತು.
ಗಾದೆ ಮಾತು. ಕೃಷಿ ಉತ್ತಮ, ಮಧ್ಯಮ, ನೌಕರಿ ಕನಿಷ್ಠ.
ಹ್ಮ್.
ನೌಕರಿ ಉತ್ತಮ, ಬಿಸ್ನೆಸ್ ಮಧ್ಯಮ, ಕೃಷಿ ಕನಿಷ್ಠ ಆಗೈತಿ.
ಹ್ಮ್. ಹೌದು.
ಹಂಗಾಗ್ಬಾರ್ದು ಸರ್. ನಾವು ಮೊದ್ಲು ಹಿಂದೆ ಹಿರಿಯರ ಗಾದೆ ಐತೇನಲ್ಲ, ಅದು ಹಂಗಾಗ್ಬೇಕಂದ್ರೆ ಸರ್ ಸಾವಯವ ಕೃಷಿಗೆ ಬರಲಿ ಸರ್, ಬಹುಬೆಳೆ ಪದ್ಧತಿ ಇಟ್ಕೊಳ್ಳಿ ಸರ್.
ಹ್ಮ್.
ನಮ್ಮ ಜೊತೆಗೆ ನಮ್ಮ ಪಶು ಪಕ್ಷಿ ಪ್ರಾಣಿ ಎಲ್ಲ ಇರಲಿ ಅಂತ.
ಕೃಷಿಯ ಬಗ್ಗೆ ತುಂಬ ಮಾರ್ಮಿಕವಾಗಿ ಭೀಮಣ್ಣ ಚಿಗರಿ ಅವರು ಹೇಳಿದರು. ಮುಂದೆ ಮುಂದಿನ ದಿನಗಳಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ನಮಗೆ ಇಷ್ಟು ಬೇಕು ಬೆಳೆದು ಕೊಡ್ರಿ ಅನ್ನೋ ಕಾಲ ಬರುತ್ತೆ ಅಂಥೇಳಿ. ಆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.